ಕಾರ್ಯಕರ್ತರಲ್ಲಿ ಸಂತಸವನ್ನು ಹೆಚ್ಚು ಮಾಡಿದೆ. ನೀವು ನೋಡ್ತಾ ಇರಬಹುದು, ಶಿವಮೊಗ್ಗದಲ್ಲಿ Shivappa Nayaka ವೃತ್ತದಲ್ಲಿ ಸಂಭ್ರಮಾಚರಣೆ ನಡೀತಾ ಇದೆ. ಕಾಂಗ್ರೆಸ್ ನಾಯಕರ, ಕಾಂಗ್ರೆಸ್ ಕಾರ್ಯಕರ್ತರ ಸಂಭ್ರಮಾಚರಣೆ. ಮೂರು ಕ್ಷೇತ್ರಗಳ ಗೆಲುವು ಕಾಂಗ್ರೆಸ್ನ ಉತ್ಸಾಹವನ್ನ ಇಮ್ಮಡಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಇವರ ಒಂದು ಉತ್ಸಾಹವನ್ನ ಇಮ್ಮಡಿಸಿದೆ ಈ ಗೆಲುವು. ಹಾಗಾಗಿ ಎಲ್ಲ ಕಡೆ ಸಂಭ್ರಮಾಚರಣೆ ನಡೀತಾ ಇದೆ, ನೀವು ದೃಶ್ಯದಲ್ಲಿ ನೋಡಬಹುದು. Shivamogga ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಂತ ಕಾಂಗ್ರೆಸ್ ನಾಯಕ ಎಚ್ ಸಿ ಯೋಗೇಶ್, ದೇವೇಂದ್ರಪ್ಪ, ಹಲವು ನಾಯಕರು ಅಲ್ಲಿ ಅಲ್ಲಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ, ಸಿಹಿಯನ್ನು ಹಂಚ್ತಾ ಇದ್ದಾರೆ. Shivamogga ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಎಲ್ಲಾ ಕಡೆ ಕಾಂಗ್ರೆಸ್ ಸಂಭ್ರಮಾಚರಣೆ ನಡೀತಾ ಇದೆ. ಅದರಲ್ಲೂ ಈ ಮೂರು ಕ್ಷೇತ್ರಗಳಲ್ಲಿ, ಚನ್ನಪಟ್ಟಣ, ಶಿಗ್ಗಾವಿ ಮತ್ತು ಸಂಡೂರಿನಲ್ಲಿ, ಈ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಸಂಭ್ರಮ ಮುಗಿಲು ಮುಟ್ಟಿದೆ. ಅದನ್ನ ಸಹ ಅದನ್ನು ಸಹ ಬೇರೆ ಕಡೆ ಸಂಭ್ರಮಿಸ್ತಾ ಇದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು, ಕಾಂಗ್ರೆಸ್ನ ನಾಯಕರು. ಸಿಹಿ ಹಂಚಿಕೆ ನಡೀತಾ ಇದೆ, ಸಿಹಿಯನ್ನು ಹಂಚಿ ಸಂಭ್ರಮಿಸ್ತಾ ಇದ್ದಾರೆ, ಪರಸ್ಪರ ಸಿಹಿಯನ್ನ ವಿನಿಮಯ ಮಾಡ್ಕೊಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಭಾವಚಿತ್ರಗಳನ್ನು ಹಿಡಿದಿದ್ದಾರೆ, ಸಿದ್ದರಾಮಯ್ಯ, ಖರ್ಗೆ ಅವರ ಭಾವಚಿತ್ರವನ್ನು ಹಿಡಿದಿದ್ದಾರೆ. ಸಿಹಿ ಹಂಚಿಕೆ ನಡೀತಾ ಇದೆ ಮೂರು ಕ್ಷೇತ್ರಗಳಲ್ಲಿ ಗೆದ್ದಿದ್ದಕ್ಕೆ, ಕ್ಲೀನ್ ಸ್ವೀಪ್ ಮಾಡಿದ್ದಕ್ಕೆ ಶಿವಮೊಗ್ಗದಲ್ಲಿ. ಇದೇ ರೀತಿ ಬೇರೆ ಊರುಗಳಲ್ಲೂ ನಡೀತಾ ಇದೆ ಕಾಂಗ್ರೆಸ್ನ ಸಂಭ್ರಮಾಚರಣೆ.
ಪಾರ್ಟಿ ಜಿಂದಾಬಾದ್, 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 ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್, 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 ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್. बोलो कांग्रेस पार्टी की, बोलो कांग्रेस पार्टी की, बोलो राहुल गांधी की। जीतेगा भी जीतेगा,
ನಿಖಿಲ್ ಎಲ್ಲಿದ್ಯಪ್ಪ?
ಎಲ್ಲಿದಿಯಪ್ಪ?
ಪ್ರಜ್ವಲ್ ರೇವಣ್ಣ ನೋಡಕ್ ಹೋಗಿದ್ದೀನಪ್ಪ.
ನಿಖಿಲ್ ಎಲ್ಲಿದ್ಯಪ್ಪ?
ನಿಖಿಲ್ ಎಲ್ಲಿದ್ಯಪ್ಪ? ಜನ ನಿಖಿಲ್ ಎಲ್ಲಿದ್ಯಪ್ಪ? ನಿಖಿಲ್ ಎಲ್ಲಿದ್ಯಪ್ಪ? ನಿಖಿಲ್ ಎಲ್ಲಿದ್ಯಪ್ಪ? ಜನ ನಿಖಿಲ್ ಎಲ್ಲಿದ್ಯಪ್ಪ?
ನಿಖಿಲ್ ಎಲ್ಲಿದೆಯಪ್ಪ? ನಿಖಿಲ್ ಎಲ್ಲಿದೆಯಪ್ಪ? ನಿಖಿಲ್ ಎಲ್ಲಿ? ರಾಜಕೀಯ ಬೇಕೇನಪ್ಪ? ನಿಖಿಲ್ ರಾಜಕೀಯ ಬೇಕೇನಪ್ಪ? ನಿಖಿಲ್ ರಾಜಕೀಯ ಬೇಕೇನಪ್ಪ? ಮತ್ತಿನ್ನೇನ್ ಬೇಕಪ್ಪ?
ಎಲ್ಲರೂ ಮುಂದೆ ತಡ್ರಿ, ಎಲ್ಲ ಮುಂದೆ. ನಿಖಿಲ್ ಮತ್ತೇನ್ ಬೇಕಪ್ಪ? ನಿಖಿಲ್ ಏನ್ ಬೇಕಪ್ಪ? ನಿಖಿಲ್ ಏನ್ ಬೇಕಪ್ಪ?
ಓಕೆ ಓಕೆ.
ಅದು ವಿಲನ್ ಪಾತ್ರನೇ ಬೇಕು. ಅಣ್ಣ ಅಣ್ಣ, ಸಿನಿಮಾದಲ್ಲಿ ವಿಲನ್ ಪಾತ್ರನೇ ಬೇಕು.
ಇದು
शिग्गांव का कैंडिडेट का एक
ಅನಂತ ಕೊಡಲಿ.